ನೋಡಿ, ಬೆಳಿಗ್ಗೆ ಎದ್ದು ಎಷ್ಟು ಟೈಮ್, ಎರಡು ಗಂಟೆಗೆ ನಮ್ಮ ದೀಪಮ್ಮ ಮನೆ ಕ್ಲೀನ್ ಮಾಡ್ತಾ ಇರೋದು. ಅವಳು ಅವಳು ಹಿಸ್ಟ್ರಿಯಲ್ಲಿ ಇದೇ ಫಸ್ಟು ಟೈಮ್ ಮನೆ ಕ್ಲೀನ್ ಕ್ಲೀನ್ ಮಾಡ್ತಾ ಇರೋದು. ಇದು ನೋಡಿ, ಏ ಪರವಾಗಿಲ್ಲ, ನಮ್ಮ ಮನೆನೇ ಕಸ ಥರ ಮಾಡಿ ಇಟ್ಬಿಟ್ಟವ್ರು ಇಬ್ಬರು.
ನಾವಲ್ಲ, ಮಕ್ಕಳು.
ಹಾಂ, ಮಕ್ಳ ಮಕ್ಳು ಹೆಂಗೆ ಮಾಡ್ತಾರೆ?
ಎಲ್ರಿಗೂ ನಮಸ್ಕಾರ, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನನ್ನ ಪತಿ ಏನು ಹೇಳ್ತಾರೆ, ನನ್ನ ಫಜೀತಿ ನೋಡಿ ಹೆಂಗಿದೆ. ಮನೇಲಿ ಗಂಡ ಇದ್ರು ಇದೆಲ್ಲ ನಾನೇ ಕ್ಲೀನ್ ಮಾಡುವಷ್ಟು ನನ್ನ ಹಣೆ ಬರ.
ಹ್ಞೂ ಅಯ್ಯೋ ಅಯ್ಯಪ್ಪ, ಮದುವೆಗ
ಏನ್ ಮಾಡೋದು, ವಾರದಲ್ಲಿ ಒಂದ್ಸಲ ಆದ್ರೂ ಮನೆ ಒಬ್ಬ ಗಂಡಸಾದವ್ರ ಮನೇಲಿ ಇರ್ತಾರೆ ಮಾಡಲ್ಲ, ಹೆಣ್ಮಕ್ಳೇ ಮಾಡ್ಬೇಕು. ಮಕ್ಳು ತಿಕ್ಕಾ ತೊಡಿ ಮನೆ ಕೆಲಸ ಮಾಡೆಲ್ಲ ನಾವೇ ಮಾಡ್ಬೇಕು.
ಹತ್ತು ವರ್ಷ ಆಯ್ತು ನನ್ನ ಮದುವೆ ಆಗಿ, ಇದೇ ಫಸ್ಟ್ ಟೈಮ್ ಈ ಮನೇಲಿ ಇವಳು ಫ್ಯಾನ್ ಓಡಿಸ್ತಾ ಇರೋದು.
ವಾ ಸಮಾಧಾನ ಸಮಾಧಾನ. ಹತ್ತು ವರ್ಷ ಆಯ್ತಾ ಮದ್ವೆ ಆಗಿ?
ಹಾಂ, ಇನ್ನೆಷ್ಟು ವರ್ಷ ಆಗೋಯ್ತು ನಿನ್ನ ಮದುವೆಗೆ?
ಯಾರು ನಂಬಿಡ್ತಾರೆ ಹೇಳಿದ್ರೆ. ಇಲ್ಲ ಗೈಸ್, ಏಯ್ಟ್ ಕಂಪ್ಲೀಟ್ ಆಗಿ ನೈನಿಗೆ ಬಿದ್ದಿದೆ.
ಇನ್ನೊಂದು ವರ್ಷ ಏನು, ಅದೇ ಹತ್ತು ಅಲ್ಲ, ಹತ್ತು ವರ್ಷ ಹತ್ತು ವರ್ಷ ಹತ್ತು ವರ್ಷಕ್ಕೆ ಒಂದ್ಸತಿ ನೀನು ಇದೇ ಫಸ್ಟ್ ಟೈಮ್ ಈ ಮನೆಯಲ್ಲಿ ಈ ಥರ ಸ್ಟೂಲ್ ಹಾಕೊಂಡು ಫ್ಯಾನ್ ಓಡಿಸ್ತಾ ಇರೋದು.
ಆದ್ರೂ ಒಂದ್ ವರ್ಷ ಒಂದ್ ವರ್ಷ ಅಲ್ಲ, ಕರೆಕ್ಟ್ ವರ್ಷ ಹೇಳ್ಬೇಕು. ಯಪ್ಪ ಏನ್ ಧೂಳು ಗೊತ್ತಾ
ಅದೇ ಲೈಫಲ್ಲಿ ಯಾವಾಗೋ ಒಂದ್ಸತಿ ಕೆಲಸ ಮಾಡಿದ್ರೆ ಈ ಥರ ಉಪ್ಪು ನೀರು.
ನೋಡಿ ಗೈಸ್, ನಾನು ಎಷ್ಟು ಬೇವ್ತಾ ಇದೀನಿ ನೋಡಿ.
ಅಯ್ಯೋ ನೋಡಿ,
ಒಂದ್ಸತಿ ಸಣ್ಣ ಆಗ್ಬಿಡ್ತೀನಿ ನಾನೆಲ್ಲ ಹಿಡಿಯೋಷ್ಟರಲ್ಲಿ.
ಅಪ್ಪ ಅಪ್ಪ ಶಿಲ್ಪ ಸೆಟ್ಟಿ ಆಗ್ಬಿಡ್ತಾಳೆ ಇವಳು.
ಎಸ್ ಅಫ್ಕೋರ್ಸ್.
ನೋಡಿ, ಬಿರಿಯಾನಿ ಮಾಡು ಅಂದರೆ ಮ್ಯಾಗಿ ಮಾಡಾಕ್ತಾವಳೆ ನಮ್ಗೆಲ್ಲರೂ ಇವಳು. ನಮ್ಮ ಕುಕ್ ನಮ್ಮ ಮನೇಲಿ ಏನು ಕುಕ್ಕಿಂಗ್ ಕೆಲಸದಲ್ಲಿ ಕೆಲ್ಸದವಳೆ ಇವಳು ಈಗ.
ಕುಕ್ಕಿಂಗ್ ಕುಕ್ಕಿಂಗ್ ಕೆಲ್ಸದವಳ ಆಗೋಗಿದ್ದೀನಿ ನಾನು. ನಿಜವಾಲ್ ಕುಕ್ಕಿಂಗ್ ಅಡುಗೆ ಇವಳೆ. ಯಾವ್ದಾದ್ರು ಮನೆ ಕೆಲಸ ಇದ್ರೆ
ನಮ್ಮ ಮನೇಲಿ ಅನ್ನಪೂರ್ಣೇಶ್ವರಿ, ಎಲ್ಲರಿಗೂ ಅನ್ನ, ರುಚಿ ರುಚಿ ಊಟ ಎಲ್ಲ ಮಾಡಾಕೊಳ್ಳಿ ಇವಳು ಒಬ್ಳೆ ಇವಾಗ.
ಏನ್ ನಾವೇನ್ ಹಾಕದೆ
ಇವಳು ಹಾಕೋ ಊಟ ತಿನ್ಬಿಟ್ರೆ ಮನುಷ್ಯ ಮನುಷ್ಯತ್ವ ಮರ್ತೋಗ್ತಾನೆ, ಮನುಷ್ಯನಿಗೆ ಸಾವು ಬಂದ್ಬಿಡುತ್ತೆ, ಮನುಷ್ಯ ಆಗ್ರು.
ಮತ್ತ ಅದ್ ಹೆಂಗ್ ಇಷ್ಟು ವರ್ಷ ಸಂಸಾರ ಮಾಡ್ದೆ ನನ್ ಜೊತೆ ಹೇಳು, ಹೆಂಗ್ ಸಂಸಾರ ಮಾಡ್ದೆ?
ಅದಕ್ಕೆ ಹೇಳೋದು ಗಂಡ ಅಲ್ಲ, ಯಾರ ಕೈಲಿ ಬದುಕಾಗದೆ ಒಬ್ಬನ ಕೈಲೇ ಬದುಕಾಗೋದು ಅದೇ.
ಫ್ಲೈಟ್ ಅಲ್ಲಿ ಹೋಗ್ ಬಂದಿದ್ದಿದ್ ವಿಡಿಯೋಗೆಲ್ಲ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ತುಂಬಾ ಜನ ಎಲ್ಲ ಒಳ್ಳೊಳ್ಳೆ ಕಮೆಂಟ್ಸ್ಗಳು ಮಾಡಿದ್ದೀರಾ, ಯಾವುದು ಬ್ಯಾಡ್ ಕಮೆಂಟ್ಸ್ಗಳು ಬಂದಿಲ್ಲ. ಕೆಲವೊಬ್ರು ಬ್ಯಾಡ್ ಕಮೆಂಟ್ಸ್ಗಳು ಮಾಡ್ಬಿಡ್ತಾರೆ, ಏನಪ್ಪ ಓ ಏನ್ ನೋಡೇ ಇಲ್ಲ ಯಾವತ್ತು ಫ್ಲೈಟು, ಯಾವತ್ತೂ ಹೋಗೇ ಇಲ್ಲ ಏರ್ಪೋರ್ಟ್ಗೆ ಅಂತ.
ಹೌದು, ನಮ್ಮ ಲೈಫಲ್ಲಿ ನಾವು ಯಾವತ್ತೂ ಹೋಗೇ ಇಲ್ಲ.
ನಿಜ ಹೇಳ್ಬೇಕು ಅಂದ್ರೆ ನಾವು ಯಾವತ್ತೂ ಲೈಫಲ್ಲಿ ಹೋಗೇ ಇಲ್ಲ, ನಾವು ಏರ್ಪೋರ್ಟ್ ನೋಡಿದವರಲ್ಲ, ಅದಕ್ಕೇನೆ ನಾವು ವಿಡಿಯೋ ಮಾಡಿರೋದು ಫಸ್ಟ್ ಟೈಮು.
ಇಲ್ಲ, ತುಂಬ ಜನಕ್ಕೆ ನಾನು ಹೇಳ್ತೀನಿ, ತುಂಬ ಜನ ಮಕ್ ಎಷ್ಟೋ ಫ್ಯಾಮಿಲಿಗಳಲ್ಲಿ ಎಷ್ಟೋ ಜನ ಹೋಗೇ ಇರಲ್ಲ.
ಏ ಏನ್ ಬೇಕು ಏನ್ ಬೇಕು?
ನಾವು ಹೇಳ್ತೇವೆ ಪ್ರಪಂಚನೇ ನೋಡ್ಬಿಟ್ಟಿದ್ದೀನಿ ಅವನ್ನ ಕೇಳಿ ನೋಡಿ, ಒಂದ್ಸತಿ ಏರ್ಪೋರ್ಟ್ಗೆ ಹೋಗಿದ್ಯಾ, ಫ್ಲೈಟ್ ನೋಡಿದ್ಯಾ, ಆ ರೀತಿ ಅಂತ ನೋಡೇ ಇರಲ್ಲ. ನಾನೇ ನೋಡ್ಸೋದು ಹೇಳಿ, ನಂಗೆ ಇಡೀ ಪ್ರಪಂಚನೇ ಗೊತ್ತು ಅಂತ. ಫಸ್ಟ್ ಟೈಮ್ ತಾನೇ ನಾನು ನೋಡಿರೋದು. ನಮ್ಮ ಮಗಳು ನೋಡಿ, ಪ್ರಪಂಚ ಏನು ಹ್ಞೂ ಜಗತ್ತೇ ತಿರುಗ್ಬಿಟ್ಟವಳೆ.
ಅದೇ ಮನೆ
ಅಯ್ಯೋ ಇವಾಗ
ಇವು ನೋಡಿ,
ಕೆಲಸ
ವಿಡಿಯೋದಕ್ಕೆಲ್ಲ ತೋರ್ಸ್ಬೇಡ,
ಇವ್ ನೋಡಿ ಹೆಂಗೆ ಇಳಿತಾಳೆ ನೋಡಿ, ಟೊಮೊಟೊ ಥರ ದಬಾಕೊಂಡ್ಬಿಡ್ಬೇಕು.
ಅದೆಲ್ಲ ತೋರ್ಸ್ಬೇಡ ನೀನ್ ಆ ವಿಡಿಯೋದು.
ಅಲ್ಲ, ಇವ ಇಳಿದೆ ತಕ್ಷಣ ಪುಟ್ಟಿ ಇವನಿಗೂ ಕೂಡ ಚೂರು.
ಕೊಡ್ತೀನಿ ಇರಮ್ಮ.
ಇವಾಗ ನೋಡಿ ದಬಾಕೊಂಡ್ಬಿಡ್ತಾಳೆ, ದಬ್ಬಾರ್ ಅಂತ ಬಿದ್ದೋಗ್ಬೇಕು. ಏನು ಗೊತ್ತಾ, ಈ ಬಿ
ಇಲ್ಲ, ಯಾವತ್ತು ಹೆಣ್ಮಕ್ಳು ಸ್ಟ್ರಾಂಗು.
ಯಾವ ಯಾವ ಪ್ಲಾಸ್ಟಿಕ್ ಹೂವು ಅಪ್ಪ ಇದು, ಇದು ಇದು ಪ್ಲಾಸ್ಟಿಕ್ ಹೂವು ಅಂತೆ. ಯಾರ ನಂಬಿಟ್ರೆ ಅವ್ರ ಅಪ್ಪನೇ ಹೋಗಿರೋನೇ ಇನ್ನೊಂದ್ಸತಿ ಇಂಥ ಮಕ್ಳಿಗೆ ಜನ್ಮ ಕೊಡ್ಬಾರ್ದಪ್ಪ ಅಂದ್ಬಿಡ್ತಾನೆ.
ಏ ಪ್ಲಾಸ್ಟಿಕ್ ಹೂವನೇ
ಇದು ಪ್ಲಾಸ್ಟಿಕ್ ಹೂವನಾ? ಇದು ರೋಸ್ ಹೂವು ನೋಡಿ.
ಅದು ಐತಿದೆ.
ಅದ
ಹಾಂ, ಹೈಟ್ ಇದೆ ಅಂತೆ.
ಅದು ಐಫೋನ್.
ಸ್ಟೂಲ್ ಹಾಕೊಂಡು ಇಂಥ ದೊಡ್ಡ ಫ್ಯಾನೇ ಓಡಿಸೋಳೆ. ಇವರ ಪಾಪ ಅವರಪ್ಪ ಅವ್ರು ಹೇಳ್ಕೊಡ್ತಾರೆ ಮೇಲಿಂದ, ಎಂಥ ಮಕ್ಕಳು ಜನ್ಮ ಕೊಟ್ಬಿಟ್ಟಪ್ಪ, ಬಂಗಾರದಂಥ ಮಕ್ಕಳು, ಡೈಮಂಡ್ ಥರ ಅವ್ರೆ. ಒಂದೊಂದು ಒಂದೊಂದು ಡೈಮಂಡು. ಆ ಲಾಸ್ಟಲ್ಲಿ ಒಂದೈತಲ್ಲ ಕರ್ರಿ ನಾಯಿ ಥರ, ಜೂಲಿ ನಾಯಿ, ಫಾರಿನ್ ಫಿಗರು ಅವಳು ದಿವಿ ನಾಗಾವಳಿ ಥರ ಅವಳು ನೋಡಿ. ಇವಳು ನಾಗಾವಳಿ, ಅವಳು ಇವಳು ಅವಳಲ್ಲ ಇವಳು. ಅವ್ರ ಅಪ್ಪನ್ನೇ, ಅವ್ರ ಅಪ್ಪ ಏನೋ ಕೈ ಕಾಲು ನೋವು ಬಂದ್ಬಿಟ್ರೆ ಇವಳನ್ನ ಇವಳು ಕಾಲು ಎತ್ಕೊಂಡು ಅವ್ರ ಅಪ್ಪನ ಕೈ ಕಾಲನ್ನ ಒತ್ಬಿಟ್ರೆ, ಕಾಲಲ್ಲಿ ಒತ್ಬಿಟ್ರೆ ಅವ್ರ ಅಪ್ಪ ರೆಡಿ ಆಗ್ಬಿಡ್ತಾಯಂತೆ ಆ ಲಾಸ್ಟ್ಗೆ. ಇವು ನಮ್ಮ ಅಣ್ಣನ ಮಗ, ಅವರು ಚಿಕ್ಕಮ್ಮ ಇಷ್ಟು ವರ್ಷ ಆದಮೇಲೆ ನಾನು ಹುಟ್ಟಾಗಿಂದ ಇದೇ ಫಸ್ಟ್ ಕೆಲಸ ನೋಡಿ. ಅವನೇ ಶಾಕಲ್ಲಿ ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ
ಹೌದಾ ಮಗ್ನೆ? ಇಲ್ಲ ತಾನೆ, ಮಾಡ್ತೀನಿ ತಾನೆ ಕೆಲಸ ನಾನು. ಅಲ್ಲ ಮಗ್ನೆ, ಅಲ್ಲ ಹೇಳಮ್ಮ, ಹ್ಞೂ ತಾನೆ?
ನೋಡಿ. ಅವಳು ಹೂ ಹೂ ಅಂದಿದ್ಯಾ ನೋಡಿ, ಇಲ್ಲಿ ನೋಡಿ ಯಾರೆಲ್ಲ ಯಾವ ಥರ ಬರ್ತಾವ್ರೆ.
ಎದೊಳಮ್ಮ ರಾಣ, ಆ ಕಡೆ ಹೋಗೋ, ಧೂಳ್ ಬರುತ್ತೆ.
ಹಾಂ ಅಲ್ಲ, ಈ ಮನೇಲಿ ಈ ಬೀನು ಮಕ್ಕ ನೋಡಿ, ಇಲ್ಲೇ ನೋಡಿ ಜೋಲ್ ಕಾರ್ಸ್ಕೊಂಡು ಅವಳೇ ತಿನ್ಬಿಡ್ತಾವಳೆ ಮೆಲ್ಲಿಗೆ ಒಂದೊಂದೇ ಪ್ಲೇಟು.
ಚೂರು ನಂಗೆ ಮ್ಯಾಗಿ ಅಂದ್ರೂ ಇಷ್ಟ ಇಲ್ಲ.
ಹೌದಾ? ಯಾಕೆ ಚಿನ್ನಂಗೆ
ಸುಮ್ಮನೆ ಯಾರೋ ತಿನ್ನೋದು ನೋಡಿ ತಿಂತೀನಿ ಅಷ್ಟೇ.
ತಿಂತೇತಾರೆ?
ಹಾ, ಇವತ್ತು ನನ್ನ ಗಂಡ ಒಂದ್ ಎಡವಟ್ ಮಾಡಿರೋದು ನಾನು ನಿಮ್ಮ ಹತ್ರ ಹೇಳ್ತೀನಿ ಆಯ್ತಾ? ನೋಡಿ, ಇದು ಟ್ಯೂಬ್ ಲೈಟ್. ಇಲ್ಲಿ ಮುಂಚೆ ಇದ್ದಿದ್ದು ಚಿಕ್ಕ ಚಿಕ್ಕ ಲೈಟ್ ಬರುತ್ತಲ್ಲ, ಅದು ಇಲ್ಲಿ ಮತ್ತೆ ಅಲ್ಲಿ, ಅದು ಸ್ವಲ್ಪ ತುಂಬಾ ಡಿಮ್ ಆಗಿರ್ತಿತ್ತು. ನಮಗ್ ಟ್ಯೂಬ್ ಲೈಟ್ ಬೇಕು ಅಂತ ಹೇಳ್ಬಿಟ್ಟು ನೋಡಿ ಇದು ಇದು ಎರಡು ಹಾಕ್ಸಿದ್ವಿ. ಅದು ಕರೆಕ್ಟ್ ಆಗಿ ಮಾಡಿದ್ದಾರೆ.
ಹಾಕ್ಸಿಲ್ಲ, ನಾನೇ ಹಾಕಿದ್ದು.
ಹಾ, ಇವ್ರು ಹಾಕಿರೋದು. ಆ ಕಡೆ ನೋಡಿ, ನಾನ್ ನಿಂತಿರೋ ಸೈಡ್ ಕರೆಕ್ಟ್ ಆಗಿ, ಲೆಫ್ಟ್ ಸೈಡ್ ಕರೆಕ್ಟ್ ಆಗಿ ಮಾಡಿದ್ದಾರೆ. ಇಲ್ಲಿ ರೈಟ್ ಸೈಡ್ ಏನ್ ಮಾಡ್ಬಿಟ್ಟವ್ರೆ ಗೊತ್ತಾ? ಡೈರೆಕ್ಟ್ ಕಲೆಕ್ಷನ್ ಕೊಟ್ಬಿಟ್ಟ ಎಡವಟ್.
ಡೈರೆಕ್ಟ್ ಕಲೆಕ್ಷನ್ ಕೊಟ್ಟಿಲ್ಲ, ಅದು ಹೋಗಿ ವೈರ್ ಹಾಕ್ದೆ ಡಬ್ ಅಂದ್ಬಿಡ್ತು. ಆ ಡಬ್ ಅಂದ್ಬಿಟ್ಮೇಲೆ ಇಲ್ಲಿ ನೋಡಿ ನೋಡಿ ಇವಾಗ ಈ ಲೈಟು ನೋಡಿ ಸ್ವಿಚ್ ಆಫ್ ಮಾಡ್ತೀನಿ, ಲೈಟ್ ಆಫ್ ಆಗುತ್ತೆ. ಇಲ್ಲಿ ನೋಡಿ ಎಲ್ಲ ಸ್ವಿಚ್ ಆಫಲ್ಲೇ ಐತೆ, ಆದರೆ ಈ ಲೈಟ್ ಮಾತ್ರ ಆಫ್ ಆಗ್ತಾ ಇಲ್ಲ.
ಹಾ, ಎಡವಟ್ ಮಾಡಿರೋದು ಗೈಸ್, ಎಡವಟ್ಟು.
ಇದು ನಂಗೆ ಗೊತ್ತಿಲ್ಲ ನೋಡಿ, ಇದು ಇದು ಅಮ್ಕಿದ್ರೆ ಇದು ಆಫ್ ಆಗಬೇಕು. ಈ ಸ್ವಿಚ್ಚೇ ಸ್ಮೂತ್ ಆಗ್ಬಿಡಿ, ಇದು ಎಗ್ರೋಗಿ ಬಿಡಬೇಕು. ಇದು ನೋಡಿ, ಇದು ಆನ್ ಮಾಡಿದ ತಕ್ಷಣ ಈ ಲೈಟ್ ಆನ್ ಆಯ್ತು. ಇದು ನಾನು ರೆಡಿ ಮಾಡ್ತೀನಿ.
ಹ್ಮ್
ಹತ್ತು ವರ್ಷಕ್ಕೆ ಒಂದ್ಸತಿ ಕಸ ಗುಡ್ಸಿ ಇದೆಲ್ಲ ಹೇಳ್ಬಿಟ್ವಲ್ಲ, ಅದಕ್ಕೆ ಅವ್ರಿಗೆ ಇರೋಕ್ಕಾಗ್ತಾ ಇಲ್ಲ.
ನೀವ್ ನಂಬದೇ ಇಲ್ಲ, ಅವ್ರು ನಮ್ ಸಬ್ಸ್ಕ್ರೈಬರ್ಸ್ ನಂಬಲ್ಲ ಬಿಡಪ್ಪ, ನಂಬಲ್ಲ ನಮ್ಮ ಗೈಸ್.
ಯಾರು ಆ ಅಯ್ಯೋ ಅವ್ರಿಗೇನು ಏ ಹತ್ತು ವರ್ಷದಿಂದ ನಾನೇ ನೆಲ ಗುಡ್ಸಿ, ಪಾತ್ರೆ ಒರೆಸಿ, ಮಕ್ಕಳು ತಿಕ್ಕ ಒರೆಸಿ ಒರೆಸಿ ಎಲ್ಲ ಮಾಡೋದು ನಾನು.
ನೀವೇ ನೋಡಿದೀರ ನಾನು ಎಷ್ಟು ಕಷ್ಟಪಟ್ಟು.
ಇವಳು ಸುಮ್ಮನೆ ತೋರ್ಸೋದಷ್ಟೇ.
ನಿನ್ ಮುಖ ತೋರ್ಸ್, ನಿನ್ ಮುಖ ತೋರ್ಸಪ್ಪ. ಆಯ್ತು, ಏನೋ ನಿಜನಾ
ನಿಜ, ನಾನು ಎಷ್ಟು ಕಷ್ಟ ಬಿದ್ದೀನಿ ಅಂದರೆ ಅಷ್ಟು ಬಿದ್ದೆ ನೋಡಿ.
ಏಯ್,
ಟೊಮೊಟೊ ಥರ ಇವಾಗ ನೋಡಿ, ಜೈ ಬಜರಂಗ್ ಬಲಿ ಈ ಥರ ಕುತ್ಕೊಳ್ಳೆ. ಅದು ಅದು ಹಿಡ್ಕೊಂಡೋಳ, ಅದು ಹಿಡ್ದು ಅಯ್ಯೋ ಯಪ್ಪ ಇಲ್ಲೇ ಒತ್ತಳ್ಳ.
ಗೈಸ್? ನಿಜ ಸುಸ್ತಾಗೋಯ್ತು ಗೊತ್ತಾ ಅವಾಗಿಂದ ಇಡೀ ಮನೆ ಇನ್ನ ನೋಡಿ ಯಾರು ನಮ್ಮ ಮನೆಯವರು ಮತ್ತೆ
ಇವನು ಹೊಸ ಸೃಷ್ಟಿ ಮಾಡಿದೀವಿ.
ನನ್ನ ಕೂಸು,
ಇವನ ಹೆಸರು ಲಡ್ಡು, ಇವ್ರ ಅಣ್ಣನ ಹೆಸರು ಗುಡ್ಡು, ಇವನ ಹೆಸರು ಲಡ್ಡು.
ನನ್ನ ಕೂಸು ಕೂಸು
ಈ ಇವರು ಈ ತಾಯಿ ಇದಾರಲ್ಲ ದೀಪಿಕಾ ಪಡುಕೋಣೆ.
ಹೇಗಿದೆ ಕಮೆಂಟ್ ಮಾಡಿ. ನನ್ನ ಮಗು ಮಹಾ ತಾಯಿ ನಮ್ಮ ಮನೆ
ಸಾಕು
ತಿನ್ನಕ್ ಇಷ್ಟನೇ ನಂಗೆ, ಆದ್ರೆ ಅದೊಂದೊಂದು ಟೈಮು ನನಗೆ ಎರೆಹುಳ ತರ ಕಾಣಿಸ್ಬಿಡುತ್ತೆ.
ಅಲ್ಲ ಅಲ್ಲ, ಇಷ್ಟು ಮ್ಯಾಗಿ ಹಾಕೋರೆ.
ನೋಡಿ. ಇದು ನಮ್ಮ ಅಕ್ಕ ಅಪ್ಪಂದು, ನಮ್ಮ ಅಕ್ಕಂಗೆ. ನಮ್ಮ ಬಾವ ಸ್ಪೂನ್ ಬೇಕಂದ್ರೆ ಸ್ಪೂನು ಸ್ಪೂನ್ ಎಲ್ಲ ನಾವು ಕೊಡಲ್ಲ ನೋಡ್ರಿ, ಹಿಂಗೆ ಇಟ್ಕೊಳ್ಳೋದು.
ಹ್ಞೂ ಹ್ಞೂ ಯಾವುದು ಅದು ಅಲ್ಲೇ ಇರಲಿ.
ಗಲೀಜ್ ಮಾಡಿದ್ರೆ ಒದೆ. ಸೊ ಹಾಯ್ ಗೈಸ್, ಎಲ್ರು ಏನ್ ಮಾಡ್ತಿದ್ದೀರಾ? ಸೊ ಮಧ್ಯಾಹ್ನ ತಾನೇ ನಾವು ಸ್ವಲ್ಪ ಎಲ್ಲ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿ ಸುಸ್ತಾಗ್ಬಿಟ್ಟು ನಾನು ವ್ಲಾಗ್ನ ಅಲ್ಲೇ ಎಂಡ್ ಮಾಡ್ಬಿಟ್ಟು ಒಂಚೂರು ರೆಸ್ಟ್ ಮಾಡ್ಕೊಂಡು ಮಲ್ಕೊಂಡ್ಬಿಟ್ಟಿದ್ವಿ.
ಮಾಡ್ಬಿಟ್ಟಿದ್ದೀನಿ. ರೆಸ್ಟ್ ಅಂದು ಐದು ಅವರ್ ರೆಸ್ಟ್ ಮಾಡೋದಲ್ಲ.
ಅದು ಡಿಸ್ಟರ್ಬೆನ್ಸ್ ನನ್ನ ಪಕ್ಕದಲ್ಲಿ ಯಾವಾಗೂ ಇದ್ದೇ ಇರುತ್ತೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಇವಾಗ ತಾನೇ ನಮ್ಮ ಅತ್ತೆ ಮನೆಗೆ ಹೋಗಿ ನಮ್ಮ ಅತ್ತೆ ಮಾವನ್ ಮಾತಾಡ್ಸ್ಕೊಂಡು, ಆಮೇಲೆ ನಮ್ಮ ಭಾವನ್ ಮನೆಗೆ ಹೋಗಿ ನಮ್ಮ ಭಾವ ಮತ್ತೆ ನನ್ನ ಕೋ ಸಿಸ್ಟರ್ನ ಮಾತಾಡ್ಸ್ಕೊಂಡು ಇವಾಗ ಮನೆಗ್ ಮತ್ತೆ ಎಂಟ್ರಿ ಆಗಿದೀವಿ.
ಸಾಕಾಗಿದೆ.
ಅವ್ರು ರೇಗಿಸ್ತಾ ಇರ್ತಾರೆ. ಇವಾಗ ಆ ಸಾಹೇಬ್ರು ಏನ್ ಮಾಡ್ತಿದಾರೆ ಅಂತ ನಾನು ನಿಮಗ್ ತೋರಿಸ್ತೀನಿ, ಓಕೆನಾ? ಅಂಡ್ ಈ ವಿಡಿಯೋನಲ್ಲೇ ನಿಮ್ಗೆ ಲಾಸ್ಟ್ ಟೈಮ್ ನಮ್ ಜ್ಯೋತಿ ಹೇಳ್ದಂಗೆ ಏನೇ ಅದು ಖಾರ ಬೋಟಿ, ಕಾರಿ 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 ಬೋಟಿ, ಅದೇ ಅದನ್ನ ನಾನು ಇದೇ ವಿಡಿಯೋನಲ್ಲಿ ರೆಸಿಪಿ ನನ್ನ ತಂಗಿ ಮಾಡ್ತಿದ್ದಾಳೆ.
ಖಾಲಿ ಬೋಟಿ. ಹ್ಞೂ, ನಮ್ಮ ಕನ್ನಡದವ್ರು ಇವಾಗ ಈ ರೆಸಿಪಿ ನೋಡಿ ಅವ್ರು ಹೇಳ್ಬೇಕು ಇದೇನು ಹೆಸರು ಅಂತ.
ಅದನ್ನ ಅವ್ರನ್ನ ತೋರ್ಸಲ್ಲ, ಯಾಕಂದ್ರೆ ಅವರು ಏನ್ ಮಾಡ್ತಿದಾರೆ ಅಂತ ನಾನು ನಿಮಗ್ ತೋರಿಸ್ತೀನಿ. ಇದೇ ವಿಡಿಯೋನಲ್ಲಿ ಕಾರಿ ಬೋಟಿನ ನನ್ನ ತಂಗಿ ರೆಸಿಪಿ ಮಾಡಿ ತೋರಿಸ್ತಾಳೆ.
ಖಾಲಿ ಬೋಟಿ ಅಂತ.
ಕಾರಿ ಬೋಟಿನೇ ಅದು, ಸುಮ್ನೆ ಏನೇನೋ ಮಾತಾಡ್ತಾರೆ ಗೈಸ್. ಕಾರಿ ಬೋಟಿನೇ ನನ್ಗೆ ಹೇಳಕ್ ಬರೋದು ಅದೇ ಕಾರಿ ಬೋಟಿ. ಏ ತಿಕ್ಲಿ ಗಿಕ್ಲಿ ಹಿಡ್ಕೊ ಹೋಗ್ಬಿಟ್ಟಿದ್ಯಾ ನಿನ್ಗೆ?
ಹಾ ಆಯ್ತು.
ಹಾ, ಕಾರಿ ಬೋಟಿ ಗೈಸ್. ಇದೇ ವಿಡಿಯೋನಲ್ಲಿ ನಾನು ಆ ರೆಸಿಪಿನ ನಾನು ನಿಮ್ಗೆ ನನ್ನ ತಂಗಿ ಮಾಡೋದನ್ನ ತೋರಿಸ್ತೀವಿ. ಹೋಗಿ ಮಾಡ್ತಿದ್ದಾರೆ ಕಾರಿ ಬೋಟಿ ಮಾಡೋದಕ್ಕೆ ಅಂತ ನಾನು ಇವಾಗ ತೋರಿಸ್ತೀನಿ. ಆಮೇಲೆ ಅಲ್ಲಿ ನಮ್ಮ ಮಮ್ಮಿ ಏನೋ ಮಾಡ್ತಾರೆ, ಏನ್ ಮಾಡ್ತಿದಾರೆ ಗೊತ್ತಾ? ಇವತ್ತೇನೋ ಒಂದು ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ಲಾಸ್ಟ್ ಟೈಮ್ ನನ್ನ ತಂಗಿ ಮಾಡಿದ್ಲಲ್ವಾ ಬೋಂಡ, ಅದೇನ್ ಬೋಂಡಾನೇ ಮೊಟ್ಟೆ ಬೋಂಡ ಅದೇನೋ ಮಾಡಕ್ ಹೋಗಿದ್ಲು, ಅದು ಕೆಟ್ಟ ಕೆರ ಹಿಡ್ದೋಗಿತ್ತು.
ಮನುಷ್ಯನ ಸಾಯ್ಸಕ್ಕೆ ತಾನೇ ಕಾಯ್ತಾ ಇರ್ತೀವಿ ಮನೇಲಿ ಎಲ್ಲಾರು.
ಇವಾಗ ನಮ್ಮಮ್ಮ ಅಲ್ಲೇನೋ ಮಾಡಕ್ಕೆ ಒಂದು ರೆಸಿಪಿನ, ಅದೇನೋ ಟಮ್ಟಾನಮ್ಮ, ಟಮ್ಟಾ ತಂಬಿಟ್, ಅದನ್ನ ಯೂಟ್ಯೂಬ್ ಅಲ್ಲಿ ನೋಡಿ ಆ ರೆಸಿಪಿನ ಮಾಡ್ಬೇಕು ಅಂತ ಅಲ್ಲಿ ಮಾಡ್ತಾ ಇದ್ದಾರೆ.
ನಾವು ಹಾ
ಅದ್ ಏನಾಗುತ್ತೋ ನನಗಂತೂ ಗೊತ್ತಿಲ್ಲ. ಇವತ್ತು ತಿಂದೋರ್ ಬದುಕ್ತಾರೋ ಇಲ್ಲ ವಾಶ್ರೂಮ್ ಅಲ್ಲಿ ಇರ್ತಾರೋ ಏನ್ ಕತೆನೋ ಒಂದು ಗೊತ್ತಿಲ್ಲ. ಬೆಳಗ್ಗೆ ಆ ಮೇಡಮ್ ಅವ್ರು ಮಾಡಿದ್ ಅವರೇ ತಿಂದು ಬೆಳಗ್ಗೆ ಆ ಕೆಲ್ಸಕ್ಕೆ ಹೋಗ್ತಾರೋ ಏನೋ ಗೊತ್ತಿಲ್ಲ ನಮ್ಮಮ್ಮ.
ಅವೆರಡು ಇದ್ರೂ ಪರವಾಗಿಲ್ಲ, ಹಾಸ್ಪಿಟ್ಲಿಗೆ ಹೋಗ್ಬಾರ್ದು. ಮೆಣಸಿನ್ಕಾಯಿ ಬಿಡುವನ ಕೊಡು.
ಸದ್ಯಕ್ಕೆ ಇವಾಗ ಈ ಸಾಹೇಬ್ರು ಏನ್ ಮಾಡ್ತಿದಾರೆ ಅಂತ ಪಾಪ ಅವ್ರ ಮಗಳು.
ಕಷ್ಟ ಪಡ್ತಾ ಇರೋದು ನಾವೊಬ್ರೇ ಅಂತ ಎಲ್ಲರಿಗೂ ಗೊತ್ತಾಗ್ಲಿ ಅಂತ.
ಓಹೋ, ಏನ್ ಕಷ್ಟ
ದನ ತಿನ್ನಗೆ ತಿನ್ನೋರ್ಗೆ ನಿಮ್ಗೇನ್ ಗೊತ್ತಿರುತ್ತೆ? ನಾನ್ ಮಾಡೋ ಕೆಲಸ ನೋಡಿ, ಇಲ್ಲಿ ನೋಡಿ, ಇವಳು ಸುಮ್ನೆ ಕೂತಿರ್ತಾಳೆ.
ರೀ.
ಇದು ಈ ಅಜ್ಜಿ ಆದ್ರೆ ಮನೆಗ್ ಬರೋದು ಹಿಂಗೆ ಸರ್ಬುರು ಅಂತ ಬರುತ್ತೆ ಹಿಂಗೆ. ಅವಳು ನೋಡಿದ್ರೆ ಎಲ್ಲ ಕಟ್ ಮಾಡ್ಕೊಟ್ರೆ ಸಾ ಅಡುಗೆ ಮಾಡೋದು.
ಹ್ಮ್
ಇವ್ಳು ನೋಡಿದ್ರೆ ಏನ್ ಮಾಡೋದು ಚೆನ್ನಾಗಿ ತಿನ್ಬಿಟ್ಟು ಚೆನ್ನಾಗಿಲ್ಲ ಅಂತ ಹೇಳೋದು.
ಆ ಹಾ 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 ನಾನು ಮನ್ಸಿಗೆ ಖುಷಿ ಪಡೋ ತರ ನಾನ್ ಮಾತಾಡೋದು ಜಾಸ್ತಿ.
ಅದೇ ಈರುಳ್ಳಿ ಕ ಬೆಳ್ಳುಳ್ಳಿ ಕಟ್ ಮಾಡ್ಕೊಂಡೇ ಇರ್ಲಿ ನಾನು ಅಂತ.
ನಾನು ವ್ಲಾಗ್ ಮಾಡ್ಬೇಕಲ್ವಾ ಗೈಸ್?
ನಾನು ಲಾಗ್ ಮಾಡ್ಲೇಬೇಕು, ನಾನು ಬೇಡ ಅಂತ ಯಾವತ್ತೂ ಹೇಳಿಲ್ಲ.
ನಾನು ಇವಾಗ ನಾನೇ ವಿಡಿಯೋ ಕ್ಯಾಪ್ಚರ್ ಮಾಡ್ಬೇಕು. ನಾನ್ ಕ್ಯಾಪ್ಚರ್ ಮಾಡಿಲ್ಲ ಅಂದ್ರೆ ಇನ್ಯಾರು ಕ್ಯಾಪ್ಚರ್ ಆಗಿರ್ಬೋದು. ಮಟನ್ ನಾನು ನಿಜವಾಗ್ಲೂ ಮುಟ್ತಾನೆ ಇರ್ಲಿಲ್ಲ.
ಯಾಕೆ ಗೊತ್ತಾ ಮುಟ್ತಾ ಇದ್ದಿಲ್ಲ? ಅವಾಗ ಮಟನ್ ಅವ್ರ ಮನೇಲಿ ಯಾರನ್ನೂ ತಿನ್ನಂಗಿದ್ದಿಲ್ಲ. ಇವಾಗ ಗಂಡ ಸಿಕ್ಕೋನಲ್ಲ, ಅವ್ರ ರಕ್ತನೇ ಕುಡಿತಾರೆ. ಇವಾಗ ಮಟನ್ ಎಲ್ಲ ಏನು?
ನಾನ್ ನಾನ್ ನಿಜ ತಿಂತಾ ಇರ್ಲಿಲ್ಲ ಗೈಸ್, ನಿಜವಾಗ್ಲೂ ನಾನು ಮಟನ್ ಒಂದು ಚೂರು ನಾನ್ ತಿಂತಾ ಇರ್ಲಿಲ್ಲ.
ಯಾಕಂದ್ರೆ ಇವ್ರ ಅಪ್ಪ
ನೀವ್ ಇದ್ರಲ್ಲೇ ಯೋಚನೆ ಮಾಡಿ, ನಾನು ಏನಾದ್ರು ಮಾತಾಡ್ಬೇಕಾದ್ರೆ ಈ ಮೂರು ಜನನು ನನ್ಗೆ ಬಾಯ್ ಹಾಕ್ತಾರೆ. ನಾನ್ ಹೇಳೋದು ಏ ನಾನ್ ಹೇಳೋ ಗಂಟೆ ಇರಮ್ಮ.
ಏಯ್ ಬಾಯ್ ಮುಚ್ಕೊಂಡಿರು ಅಜ್ಜ, ನಾನು ಹೇಳೋ ಗಂಟ.
ಹಾ ಹೇಳಪ್ಪ, ಆಯ್ತು ಹೇಳು ರಾಜ.
ಗೈಸ್ ನಿಜವಾಗ್ಲೂ ನಾನು ಅದೇ ಅದ್ ನಿಜವಾಗ್ಲೂ ಅದ್ ತಿಂದಾದ್ಮೇಲೆ ಅದೇ ಲಾಸ್ಟ್ ಗೊತ್ತಾ, ನಾನು ಸಾಂಬಾರೆಲ್ಲ ಏನೋ ತಿನ್ನಲ್ಲ.
ಸತ್ತೋದ್ರು ಅಂತಿದ್ಯಾ, ತಿನ್ನಲ್ಲ ಅಂತ ಹೇಳ್ತಾ ಇದೀಯಾ? ಇಲ್ಲ ಅದ್ ತಿಂದ್ಮೇಲೆ ತಿನ್ಬೇಕು ಅನ್ಸ್ತಾಯ್ತಾ?
ಏ ಸುಮ್ನೆ ಇರು ಚಿನ್ನ.
ಹೇಳು.
ನಿಜವಾಗ್ಲೂ ಗೈಸ್ ಇವ್ರು ತುಂಬಾ ಡಿಸ್ಟರ್ಬೆನ್ಸ್ ಮಾಡ್ತಾರೆ ನಿಜವಾಗ್ಲೂ.
ಓಕೆ.
ಬೇಜಾರಾಗ್ಬಿಡುತ್ತೆ ವ್ಲಾಗ್ ಮಾಡಕ್ಕೆ ನಂಗೆ, ಪ್ರಾಮಿಸ್ ಗೊತ್ತಾ, ಒಂಥರ ಫೀಲ್ ಆಗ್ಬಿಡುತ್ತೆ ನಂಗೆ ಜಾಸ್ತಿ.
ಹ್ಮ್ ಹಾರ್ಟ್ ಅಟ್ಯಾಕ್.
ಇವಾಗ್ಲೇ ನೋಡಿ
ಎಣ್ಣೆ ಹೊಡೆದು ಹಾಕ್ಬಿಡ್ತಾರಂತೆ. ಏನದು? ಹಲೋ, ಒಂದು ಮಟನ್ ಫ್ರೈ ಏನೋ ಇರಬೇಕು, ಕಟ್ ಮಾಡ್ಕೊಂಡು ತಿಂದ್ರೆ ಹಿಂಗೆ ಆಗೋದು.
ಇವಾಗ ಅವಳ ಮಾತ್ ಈ ಅಪ್ಪ ಅವಾಗಿಂದ ಕಟ್ ಮಾಡ್ತಾನೆ ಅವ್ರೆ, ಕಟ್ ಮಾಡ್ಕೊಂಡ್ ಕಟ್ ಮಾಡ್ಕೊಂಡ್ ನೋಡಿ ಅದ್ ಏನ್ ಕಟ್ ಮಾಡ್ತಾರೋ ಇಷ್ಟು ಒಂದ್ ಎರಡ್ ಎರಡ್ ಈರುಳ್ಳಿ ಒಂದ್ ಟೊಮೊಟೊ ಒಂದಷ್ಟು ಹಸಿಮೆಣಸಿನ್ಕಾಯಿ ಕಟ್ ಮಾಡಕ್ಕೆ ಎರಡ್ ಅವರ್ ಮಾಡ್ತಾವ್ರೆ ಗೈಸ್.
ಮಾಡೋನ್ ಗೊತ್ತು ಕಷ್ಟ. ವೇರ್ are you ಅಂತ ನಮ್ಮ ನಾಯಿ, ಜೂಲಿ ನಾಯಿ, ನಮ್ಮ ದಿವಿ, ಅವಳವಳಪ್ಪ ಕೆಂಚು ಕೂದ್ಲು ಇವಾಗ ಮಾಡಿಸ್ಬಿಟ್ಟವಳೆ, ಎಲ್ಲ ಕಡೆ ಕೆಂಚು ಕೂದ್ಲೆ.
ಮನೇಲಿ ಚೆನ್ನಾಗ್ ಕಾಣಿಸ್ತಾವಳಲ್ವಾ ಗೈಸ್?
ಯಾರನ್ನ ಸಡ ಸಡನ್ ಆಗಿ ನೋಡಿದ ತಕ್ಷಣ ಹೇ ಇದೇನು ನಾಯಿ ಕೂದ್ಲು ಅಂತಾರೆ. ನಾಯಿ ಕೂದ್ಲಲ್ಲ, ಮನುಷ್ಯ ಕೂದ್ಲದು. ಕನ್ಫ್ಯೂಸ್ ಮಾಡ್ಕೋಬೇಡಿ. ದಿವಿ ಕೂದ್ಲು.
ಏನ ಜೋರಾಗಿ ಮಾತಾಡು.
ನಾಯಿ ಕೂದಲು ಅಲ್ಲ ಇದು, ದಿವಿ ಕೂದಲು ಅಷ್ಟೇ, ನಮ್ ಚಿಕ್ಕಿ ಕೂದಲು.
ಗೈಸ್ ಫೈನಲಿ ನಮ್ಮಮ್ಮ ಇದೇನೋ
ಟಮಟ
ಚಿಕ್ಕಿ ಕೂದಲು
ಒಂದು ಟಮ್ಟ ನಮ್ಮ ಇದು ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ತಂಬಿಟ್ ಮಾಡ್ಬಿಟ್ಟಿದ್ದಾರೆ, ಚೆನ್ನಾಗ್ ಬಂದಿದೆ, ಟೇಸ್ಟ್ ಮಾತ್ರ ಸಕ್ಕತ್ತಾಗಿದೆ ಗೈಸ್ ನಿಜವಾಗ್ಲು.
ಡಬ್ಬೆ ಇಟ್ಟು ಮಾಡಿಕೋರೆ, ಸಖತ್ತಾಗಿದೆ ತಿನ್ನೋದಕ್ಕೆ. ಹೆಂಗೋ ನಮ್ಮ ಅಜ್ಜಿ ಯೂಟ್ಯೂಬ್ ನೋಡಿ ಒಂದು ಸಾಧನೆ ಮಾಡಿದ್ದಾರೆ. ನಮ್ಮ ಅಜ್ಜಿ ಮಕ ತೋರಿಸಿ, ಅಜ್ಜಿ ಮಕ ತೋರಿಸಿ
ಅಮ್ಮ ಸೂಪರ್.
ಸೂಪರ್ ಆಗೈತಾ?
ನಿಮ್ದು ನಿಮ್ಮ ಹ್ಮ್
ಚೆನ್ನಾಗಿದ್ಯಾ?
ಹ್ಮ್
ಗೈಸ್.
ಅದು ಏನು ಅವ್ರು ತಿಂದ್ಬಿಡಿರೋ ತರ
ಅವ್ರು ನನಗೆ ತೋರಿಸಿರೋರ್ಗೆ ಅವ್ರಿಗೆ ತುಂಬಾ thanks.
ಯಾರು ತೋರ್ಸಿದ್ದು?
ಯಾರೋ ಒಬ್ರು ಲೇಡೀಸ್
ಲೇಡೀಸ್ ಅಂತೆ, ನಾವು ಜೆಂಟ್ಸ್ ತೋರ್ಸಲ್ಲ ಅಲ್ಲ.
ಯೂಟ್ಯೂಬ್ ಅಲ್ಲಿ.
ಆಂಟಿ ಅನ್ಕೋ ಯಾರೋ ಒಬ್ರು.
ಹಾ ಆಂಟಿ ಅವರು ಇವ್ರ ತರನೇ ಅಜ್ಜಿ ಆಂಟಿ ಅಂತ ಅಲ್ಲ.
ಟೇಸ್ಟ್ ಸಖತ್ತಾಗಿ ಬಂದಿದೆ ಗೈಸ್.
ಇವರು ಆಂಟಿ ಅನ್ಕೊಂಡ್ಬಿಟ್ರೆ, ಇವರು ಆಂಟಿ ಅಲ್ಲ ಅಜ್ಜಿ, ಇವರು ಅಜ್ಜಿ ಅವರು.
ನಾನೇನ್ ಅನ್ಕೊಂಡೆ ಗೊತ್ತಾ, ಎಲ್ಲೋ ಇದು ಮಿಸ್ ಹೊಳಿತೆ ನಮ್ ಜ್ಯೋತಿ ಮಾಡ್ದಂಗೆ ಏನೋ ಒಂದ್ ಆಗುತ್ತೆ ಇದು ಅನ್ಕೊಂಡೆ. ಬಟ್ ನಿಜವಾಗ್ಲೂ ನಮ್ಮಮ್ಮ
ಆ ಥರ ಯಾವ ಯಾವತ್ತೂ ಅನ್ಕೋಬೇಡಿ, ನಮ್ಮ ಅಜ್ಜಿ ಮಾತ್ರ ನೂರು ಸಲ ಯೋಚನೆ ಮಾಡಿ ಏನು ವೇಸ್ಟ್ ಮಾಡದೆ ಮಾಡಬೇಕು. ಇವ್ರು ಯಾವಾಗೂ ವೇಸ್ಟ್ ಮಾಡಕ್ಕೆ ಯೂಸ್ ಇರೋದು. ಮನ್ಸು ಎದೆ ಹೊಡೆದೋಗಿ ನಿಮ್ಮೂ ಅನ್ಕೋಬೇಕು, ಈ ತರ ಅಡುಗೆ ಯಾವತ್ತು ಯಾರು ಮಾಡಿಲ್ಲ ಯಾಕೋತ್ತೆ ಆ ಥರ ಅಡುಗೆ ಮಾಡ್ತಾರೆ ಮನೇಲೆಲ್ಲ.
ಲಡ್ಡು
ಇವನೊಬ್ಬ
ಹಸಿ ಕವ ಕವ ಅಂತ ಇದೆ.
ನನ್ಗೂ ಅಷ್ಟೇ ಹೊಟ್ಟೆಲಿ ಇಲಿ ಓಡ್ತಾ ಇತ್ತು ನನಗೆ.
ಮಟನ್ ನೋಡಿ ಬಾಯಲ್ಲಿ ನೀರ್ ಬರ್ತಾ ಇದೆ. ಕೆಜಿ ಮಟನ್
ಅರ್ಧ ಕೆಜಿ ಮಟನ್ ಆ ತರ ಐತಾ ಇದು?
ಅಷ್ಟೇ ಬರೋದು, ಅರ್ಧ ಕೆಜಿ.
ಯಪ್ಪ ಮಟನ್ ಏನ್ ರೇಟು,
ಏನಿದು ಸೂಪ್ ಮಾಡ್ಬಿಟ್ಟಿದ್ಯಾ ಆಲ್ರೆಡಿ?
ಎಣ್ಣೆ ಸ್ವಲ್ಪ, ನೀರು, ಉಪ್ಪು,
ಹ್ಮ್
ಸೂಪು ಮಾಡ್ಕೊಬಿಡ್ಬೋದು ತಾನೆ ಇದು. ಹ್ಮ್
ಸೂಪು ಮಾಡ್ಬೋದು.
ಚಿನ್ನ, ನಿಂಗೆ ಸೂಪ್ ಮಾಡಕ್ ಬರುತ್ತಾ? ಕಾಲ್ ಸೂಪು?
ಹ್ಮ್
ಹಾ
ಇವಾಗ ಏನ್ ಮಾಡಲ್ಲ ಅವಳು, ಕಾಲ್ ಸೂಪ್ ಅಲ್ಲ ಅದನ್ನೇ ತಗೊಂಡ್ ಅದನ್ನೇ ಸೂಪ್ ಮಾಡಿ ಅದನ್ನೇ ಇದ್ ಮಾಡ್ಬಿಡ್ತಾಳ ಅವಳು, ಅದೇ ನೀರಲ್ಲೇ.
ಅಲ್ಲ, ಇವಾಗ ಏನ್ ಮಾಡಿದ್ಯಾ ಇದು ಹೇಳು, ನಮ್ಗೆ ಅರ್ಥ ಆಗಿಲ್ಲ.
ಮಟನ್ ಅರ್ಧ ಕೆಜಿ ತಗೊಳ್ಳಿ, ನಿಮ್ಗೆ ಎಷ್ಟು ಕೆಜಿ ಬೇಕೋ ಅಷ್ಟು ಕೆಜಿ ಮಟನ್.
ಹ್ಮ್
ಅದನ್ನ ತಗೊ ಚೆನ್ನಾಗಿ ತೊಳ್ಕೊಳ್ಳಿ ಫ್ರೆಶ್ ಆಗಿ.
ಹ್ಮ್
ಅದು ಕುಕ್ಕರ್ಗೆ ಉಪ್ಪು, ಸ್ವಲ್ಪ ಅರಿಶಿನ, ನೀರು ಹಾಕ್ಬಿಟ್ಟು ನಿಮ್ಗೆ ಎಷ್ಟು ವಿಸಿಲ್ ಬೇಕೋ ಅಷ್ಟು ವಿಸಿಲ್ ಕೂಗಿಸ್ಕೊಳ್ರಿ. ಅಂದ್ರೆ ಒಂದು ಅಮ್ಮಮ್ಮ ಅಂದ್ರೆ ಎಳೆ ಮಾಂಸ ಇದ್ರೆ ಎರಡು ಇಲ್ಲ ಒಂದು
ಹ್ಮ್ ಹ್ಮ್ ಕೂಗ್ಸಿದ್ರೆ ಈ ತರ ಸೂಪ್ ಆಗುತ್ತಾ?
ಕೂಗ್ಸಿದ್ರೆ ಬೇಯುತ್ತೆ ಸೂಪ್.
ಬೈತಿ ಸೂಪ್ ಆಗ್ಬಿಟ್ಟಿದೆ.
ಹಾ ಸೂಪ್ ಆಗೈತೆ ಇವಾಗ.
ಕೂಗ್ಸ್
ಸೂ ಹಾ ಕೂಗ್ಸಿದ್ರೆ ಏನಂದಿದೆ ಇವಾಗ ಬಾವ?
ಕೂಗ್ಸಿದ್ರೆ ಏನ್ ಸೂಪ್ ಆಗುತ್ತೆ ಇವಾಗ?
ಕೂಗ್ಸಿದ್ರೆ ಏನಾಗುತ್ತೆ
ಹಾ ಕೂಗ್ಸಿದ್ರೆ ಏನಾಗುತ್ತೆ? ಕೂಗ್ಸಿದ್ರೆ ಬೇಯುತ್ತೆ ತಾನೇ ಕುಕ್ಕರ್ ಹಾಕು.
ಅಲ್ಲ, ಇವಾಗ ಸೂಪ್ ಸೂಪ್ ಮಾಡಿರೋದ ಏನ್ ಮಾಡಿರೋದು ನೀನು?
ಸೂಪ್ ಅಲ್ಲ, ಡ್ರೈ ಡ್ರೈ ಟೈಪ್.
ರೀ? ನಾನು ಅಳ್ಳಾಡ್ಸ್ತೀನಿ ಕೊಡು ಜ್ಯೋತಿ.
ಅವಳು ಅಳ್ಳಾಡ್ಸೋದೆ ಯಾವಾಗ ನೋಡು ಅಳ್ಳಾಡ್ಸೋದೆ. ಇದೊಂದೇ ತಿಂಗಳು ನೋಡ್ಕೊಳ್ಳಿ ನನ್ನ, ಆಮೇಲೆ ಯಾವಾಗ ಬರ್ತೀನೋ ಗೊತ್ತಿಲ್ಲ.
ಗೈಸ್, ಇದೊಂದೇ ತಿಂಗಳು ಗೈಸ್ ನನ್ನ ತಂಗಿ. ಆಮೇಲೆ ಅವಳ ಊರ್ಗೆ ಅವಳು ಹೋಗ್ಬಿಡ್ತಾಳೆ. ಅವಾಗ ನಮ್ ಜ್ಯೋತಿ ಜೊತೆ ಜಾಸ್ತಿ ವ್ಲಾಗ್ ಮಾಡಕ್ಕಾಗಲ್ಲ. ಅವ್ರ ಊರ್ಗ್ ಹೋಗಿ ಏನ್ ಮಾಡ್ಬೇಕು? ಅರೆ ನಿಮ್ಮ ಜ್ಯೋತಿ ಮೇಡಮ್ ಅವ್ರು ತುಂಬಾ ಜನ ಹೇಳ್ತಾ ಇದೀರಾ ಪಾಪ, ಏನಂತ ಆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಅಂತ. ಪಾಪ ಅವಳಿಗೆ ನೆಟ್ವರ್ಕ್ ಇಲ್ಲ, ಆಮೇಲೆ ಪಾಪ ಅವಳಿಗೆ ಇದು ಎಡಿಟ್ ಎಲ್ಲ ಮಾಡೋದ್ ಸ್ವಲ್ಪ ಕಷ್ಟ, ಅವಳಿಗೆ ಅದೆಲ್ಲ ಅಷ್ಟು ಗೊತ್ತಾಗಲ್ಲ ಮಗುನ ಇಟ್ಕೊಂಡು.
ಮಗುನ ಇಟ್ಕೊಂಡು ಬರಲ್ಲ
ಅವಳೇನೋ ಬೆಂಗಳೂರಲ್ಲಿ ಇದ್ದಿದ್ರೆ ಗೈಸ್ ನಿಜವಾಗ್ಲೂ ನಾನೇ ಅವಳಿಗೆ ಎಲ್ಲದಕ್ಕೂ ಹೆಲ್ಪ್ ಮಾಡ್ತಿದ್ದೆ. ಅವಳ ವಿಡಿಯೋ ನಾನೇ ಕ್ಯಾಪ್ಚರ್ ಮಾಡ್ತಿದ್ದೆ, ಅವಳ ವಿಡಿಯೋ ನಾನೇ ಎಡಿಟ್ ಮಾಡಿ ಎಲ್ಲ ಕೊಟ್ಟು ನಾನೇ ಅವಳ ಯೂಟ್ಯೂಬ್ ಚಾನಲ್ನ ನಾನೇ ಮೇಂಟೈನ್ ಮಾಡ್ತಿದ್ದೆ. ಏನ್ ಮಾಡೋದು,
ನಮ್ಮನ್ನು ಮೇಂಟೈನ್ ಮಾಡಿ, ಆಮೇಲೆ ಯೂಟ್ಯೂಬ್ ಮೇಂಟೈನ್ ಮಾಡಿ.
ನೋಡಿ.
ಇವ್ರನ್ನ ಮೇಂಟೈನ್ ಮಾಡಿ ಮಾಡಿ ಮಾಡಿನೇ ಇಷ್ಟು ವರ್ಷ ನಾನು ಸಂಸಾರ ಮಾಡ್ಕೊ ಬಂದಿದ್ದೀನಿ ಗೈಸ್.
ಎಣ್ಣೆ ಹಾಕಿ ನೋಡ್ಕೊಳ್ಳಿ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಬೆಂದಿದ್ಯಾ ಏನಂತ ಕೈಯಲ್ಲಿ ಗೊತ್ತಾಗಲ್ಲ, ಬಾಯಲ್ಲಿ ಹಾಕೊಂಡು
ಬೆಂದಾದ್ಮೇಲೆ
ಹ್ಮ್ ವಾಸನೆ
ತಿನ್ಕೊ.
ಯಪ್ಪ ಹೆಂಗ್ ತಿಂತಾವ್ ಹೇಳು ನರ ಮನ್ಸು. ಯಾವಾಗ ಮದುವೆ ಆಗ್ತಾರೆ ಹೆಣ್ಮಕ್ಳು, ಗಂಡಿನ ರಕ್ತ ತಿಂದು ಕುಡ್ದಿ ಕುಡ್ದಿ ಈ ಮಟನ್ ಹಸಿ ಮಾಂಸನು ಹೆಂಗ್ ತಿಂತಾಳೆ ಇಲ್ಲ, ಬೇಯಿಸಿರೋ ಮಾಂಸನೇ ಅದು.
ಹಸಿ ಮಾಂಸನ ಇದು ನೋಡಿ, ಹಸಿ ಮಾಂಸನ ಇದು, ಬೇಯಿಸಿರೋ ಮಾಂಸ, ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಮ್
ನನ್ಗೆ ಇವಾಗ ವಾಸನೆ
ತಿನ್ನು ನೀನು ನೋಡೋಣ.
ರಕ್ತ ಮತ್ತು ದುಡ್ಡು ಹಾಕ್ಬಿಡ್ಬೇಕು.
ಗೈಸ್, ನಿಂಗೆ ನಿಜವಾಗ್ಲೂ ವಾಸನೆ ತಡಿಯಕ್ಕಾಗಲ್ಲಪ್ಪ.
ಎಣ್ಣೆ ಇಟ್ಟು
ಅದು ಮಟನ್ ವಾಸನೆ, ಚಿಕನ್ದೇ ಒಂಥರ.
ತಿನ್ಬೇಡ,
ಅದ್ ಮಾಡಿದ್ಮೇಲೆ ತಿನ್ನಕ್ ಚೆನ್ನಾಗಿರುತ್ತೆ.
ಎಣ್ಣೆ ಇದು
ನಾನು ಹೇಳ್ತೀನಿ ಬಿಡೆ, ನೀನ್ ಹೇಳ್ಕೊಡ್ ಜೊತೆ, ನೆಕ್ಸ್ಟ್ ನಾನ್ ಮಾಡ್ತೀನಿ.
ನೋಡಿ, ಎಣ್ಣೆ
ಹಾ ಫಸ್ಟು ಗೈಸ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೊಳ್ಳಿ. ಎಷ್ಟು ಬೇಕು?
ಸಾಕು ಸಾಕು ಸಾಕು.
ಹ್ಮ್ ಇಷ್ಟು ಸಾಕು. ಅಂದ್ರೆ ಇದು ಕರೆಕ್ಟಾಗಿ ಇಲ್ಲ ಅಂದ್ರೆ ಒಂದು ಮೂರು ನಾಲ್ಕೈದು ಟೇಬಲ್ ಸ್ಪೂನ್ ಇದೆ.
ಅಂದ್ರೆ ಇವ್ರಪ್ಪ ಇವ್ರಪ್ಪ ಇವ್ರಮ್ಮ ತಂದಾಕಿರ್ತಾರೆ ಎಣ್ಣೆನ, ಎಷ್ಟು ಬೇಕೋ ಅಷ್ಟು ಸುಟ್ಬಿಟ್ರು ಅವ್ರು.
ಇಲ್ಲಿ ನೋಡಿ ಬೇಕಾಗಿರೋ ಐಟಮ್.
ಬೇಕಾಗಿರೋ ಐಟಮ್ ನಾನು ಕಟ್ ಮಾಡಿರೋದು.
ಹ್ಮ್ ಈರುಳ್ಳಿ ಎರಡು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಒಂದು ನಾಲ್ಕು, ಟೊಮೊಟೊ ಒಂದು, ಬೆಳ್ಳುಳ್ಳಿ ಸ್ವಲ್ಪ, ಇಲ್ಲ ಬೆಳ್ಳುಳ್ಳಿ ಇಲ್ಲ, ನಾನು ಸಾರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು, ನಿಂಬೆಹಣ್ಣು, ಕರ್ಬೇವಿನ ಸೊಪ್ಪು, ಪೆಪ್ಪರ್ ಪೌಡರ್ ಅಷ್ಟೆ,
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಡವಾ? ತಗೊಂಡಿದ್ಯಾ ಇಲ್ವಾ? ಪೆಪ್ಪರ್ ಪೌಡರ್. ಇವಾಗ ಏನ್ ಫಸ್ಟ್ ಏನ್ ಹಾಕ್ತೀಯ? ಸ್ವಲ್ಪ ಸಾಸಿವೆ.
ಸಾಸಿವೆ ಚಟಾಪಟ ಚಟಾಪಟ,
ಚಟಪಟ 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 ಅಂತ ಇರ್ಲಿ. ಇವಾಗ ಇದಕ್ಕೇನ್ ಹೇಳ್ತೀಯ?
ಮಾಡ್ಕೊಂತ ಇರಿ, ತಿಂತಾ ಇರಿ.
ಕರಿಬೇ ಕರಿಬೇವಿನ ಸೊಪ್ಪು, ಚಟ್ಪಟ್ ಚಟ್ಪಟ್
ಇವಾಗ ಏನಾದ್ರು ಹೇಳು ಗೈಸ್. ಇಲ್ಲೋಡಿ ಗೈಸ್, ಸಾಸಿವೆ ಹಾಕಿದ್ರೆ ಜ್ಯೋತಿ ಒಂದ್ ಸ್ಟೈಲು, ಚಟಪಟ ಚಟಪಟ. ಕರ್ಬೇವ್ ಹಾಕಿದ್ರೆ ಏನ?
ಚಟ್ಪಟ್ ಚಟ್ಪಟ್. ಆಮೇಲೆ ಹಸಿ ಮೆಣಸಿನಕಾಯಿ ನಾಲ್ಕು ಕುಯ್ಕೊಂಡಿದ್ರಲ್ಲ ಅದನ್ನ,
ನಾಲ್ಕ ಐದು ಐದಾರು ಹಾಕೋಬೋದಾ ಖಾರಕ್ಕೆ?
ನಿಮ್ಮಿಷ್ಟ.
ನಮ್ಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು ತಕ್ಕಂತೆ ಹಸಿಮೆಣಸಿನ್ಕಾಯನ್ನು ಸೇರಿಸಿಕೊಳ್ಳಿ.
ಹ್ಮ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಗೊಬಂದಿಲ್ಲ, ಇವಾಗ ಹೋಗಿ ತಗೊಬರ್ತೀನಿ.
ಪಳೆ ಎಗ್ರ್ತೈತೆ
ಅಲ್ಲಿ ತನಕ ಇವ್ರದ್ದು ನೋಡ್ತಾ ಇರಿ.
ಓ, ನಮ್ಮ ಆಂಟಿ ಹೇಳಿ ಹೋಗಿದ್ದಾರೆ, ನೋಡ್ಕೊಂತಾ ಇರೋಣ.
ಅಪ್ಪ ಗೈಸ್. ಆಮೇಲೆ ಅದಕ್ಕೂ ಉಗಿದು ಅವಳು ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬಿಟ್ರೆ ನಿಜ ಗೈಸ್.
ಏನೇ ಮಾಡಿ ನಮ್ ದೀಪಮ್ ಇವೆಲ್ಲ ಮಾಡಕ್ಕಾಗಲ್ಲ. ಅವಳು ಫಸ್ಟ್ ಮದ್ವೆ ಆದಾಗ ನನ್ಗೆ ಅಡಿಗೆ ಹೆಂಗ್ ಮಾಡಕ್ ಇದ್ದಂದ್ರೆ ಉಪ್ಪು ನಲ್ವತ್ತೇಳು ಕೆಜಿ, ಖಾರ ಮೂವತ್ತೇಳು ಕೆಜಿ ಹಾಕ್ಬಿಟ್ಟು ತಿನ್ನಕ್ಕೆ ಆಗ್ತಾ ಇದ್ದಿಲ್ಲ, ಆ ಥರ ಹಾಕ್ಕೊಡ್ತಾ ಇದ್ದ ನಾನು.
ಊಟ ಮಾಡ್ಸಿಲ್ಲ ಅವನು. ರಾಹುಲ ಸೈಡ್ ಬಿಡಪ್ಪ, ಸೈಡ್ ಸೈಡ್
ರಾಹುಲ ಇಲ್ಲಿ ತಂದ್ ತೋರ್ಸಪ್ಪ.
ಸೈಡ್ ಬಿಡಪ್ಪ.
ಇವಾಗ ನೆಕ್ಸ್ಟ್ ಏನ್ ಹಾಕ್ತಾರೆ?
ಅದೇ ಏನ್ ಹೇಳಿ ನಮ್ ದೀಪ.
ಏನಿದು ಗೊತ್ತಲ್ಲ ಎಲ್ಲಾರ್ಗು,
ಹ್ಮ್ ಹ್ಮ್
ಹ್ಮ್
ಹೇಳೋದೇನು ಅವಶ್ಯಕತೆ ಇಲ್ಲ.
ಆದ್ರೂ ಹೇಳೋದು ಹೇಳ್ಬೇಕು.
ಹಸಿಮೆಣಸಿನ್ಕಾಯಿ ನೋಡಿ, ಇವಳು ನನ್ಗೆ ಹೊಡೆದಿ ಹೊಡೆದಿ ತುಂಬಾ ಇನ್ಸೆಕ್ಟ್ ಮಾಡ್ತಾಳೆ.
ಹಾ, ಇನ್ಸಲ್ಟ್. ಅವ್ರ ಮಗನಿಗೆ ಸ್ಕೂಲ್ಗೆ ಮನೆ ಹೋಗಿ ಬಿಟ್ಟು ಬಂದವಳೆ, ಜೊತೆ ಸ್ಕೂಲ್ ಹೋಗಿ ಬಂದವಳೆ, ಇನ್ಸಲ್ಟ್ ಎಲ್ಲ ಮಾಡಿ
ಏನ್ ಮಾಡ್ತಾಳೆ
ಹ್ಮ್ ಶರ್ಟ್
ಇನ್ಸ ಏನೇ ಜೊತೆ
ಹೋದ ಸ್ಕೂಲ್ಗೆ ಹೋದ್ನೇನೋ
ಬೇಜಾರ್ ಮಾಡ್ತಾವಳೆ
ಬೇಜಾರ್ ಮಾಡ್ತಾವಳ ಮಾಡ್ತಾವನ ಮಾಡ್ತಾವಳ ದೀಪುನ
ಮಾಡ್ತಾವಳೆ ನೋಡಿ. ಎಣ್ಣೆ ಹಾಕು ಅಂದ್ರೆ ಎಷ್ಟೇ ಎಷ್ಟು ಹಾಕೊಂಡವಳೆ
ಏ ಗೈಸ್, ಅಮ್ಮ ಎಷ್ಟು ಸುಳ್ಳು ಹೇಳ್ತಾಳ, ಅವಳೆ ತಾನೆ ಅವಾಗ ಸಾಕು ಅಂತ ಹೇಳಿದ್ದು.
ಕಂಜೂಸ್.
ನೋಡಿ. ಹಿಂಗ್ ಮಾಡ್ಬೇಕು
ಹ್ಮ್ ಅಲಾಡ್ಸಮ್ಮ ಆಯ್ತು ನೀನೆ.
ಅವಳು ಸುಮ್ಮನೆ ಹಿಂಗೆ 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 ಎಲ್ಲ ಹಿಂಗೆ ನೀಟಾಗಿ.
ಗೈಸ್ ಅವಾಗ್ಲೇ ಕರೆಕ್ಟಾಗಿ ಎಣ್ಣೆ ಹಾಕ್ದಾಗ ಅವಳು ಏನ್ ಹೇಳಿದ್ಲು, ಸಾಕು ಒಂದು, ನೀವೇ ಬೇಕಾದ್ರೆ ಅದಕ್ಕೆ ಸಾಕ್ಷಿ, ಅವಳೇ ಸಾ
ಇವಾಗ ಕೊಬ್ಬು ಹಾಕ್ತಿವಲ್ಲ, ಅದ್ರಲ್ಲಿ ಎಣ್ಣೆ ಬಿಟ್ಕೊಳುತ್ತೆ, ನೋ ಪ್ರಾಬ್ಲಮ್.
ಹ್ಮ್ ಮತ್ತೆ ಗೊತ್ತಿದ್ಮೇಲೆ ಏನಕ್ಕೆ ಜಾಸ್ತಿ ನಿಗ್ರಾಡ ನನ್ನ ಹತ್ರ ನೀನು?
ಹಿಂಗೆ ಇಟ್ಬಿಡೋದೆ
ಇವ್ರಿಬ್ಬರಿಗಿರೋ ಕಬ್ಬು ಯಾರಿಗೂ ಕಮ್ಮಿ ಇಲ್ಲ ಅಂತ.
ಅಂತ
ಗೈಸ್ ಇಲ್ಲಿ ನೋಡಿ, ಇದೊಂದು ಎಲ್ಲೋಯ್ತದು ಕೊಬ್ಬು, ಇಲ್ಲಿ ನೋಡಿ, ಇದು ಕೊಬ್ಬು, ಮಟನ್ ಕೊಬ್ಬಿದು. ಚಿನ್ನಿ ನೀವು ನಮ್ ನಂಬ್ತಿರೋ ಬಿಡ್ತಿರೋ, ಇವಾಗ ನಾನು ಕೊಬ್ಬು ನೋಡಿಲ್ಲ, ಜಸ್ಟ್ ನಾನು ಅದ್ರಲ್ಲಿ ಏನು ಮಟನ್ ಸರ ತೇಲ್ ತರ ದೂರಿಂದ ಅಮ್ಮ ಹಿಂಗ್ ಇಟ್ಟಿದಾರ, ನಾನೇ ಅನ್ಕೊಂಡ್ಬಿಟ್ಟಿದೀನಿ. ಎಲೆ ಕೋಸ ಅಂತಾರಲ್ವಾ, ಹೂಕೋಸ ಎಲೆಕೋಸ ಜೊತೆ ಬರೋದಿದು, ಎಲೆಕೋಸ್ ತರ ತರ ಕಾಣ್ತಾ ಇದೆ.
ಹೂಕೋಸು, ಹೂ ಎಲೆ ಎಲೆ ಕೋಸಲ್ಲ, ಹೂಕೋಸು.
ಎಲೆ ಕೊಟ್ಟು
ಹ್ಮ್ ಎಲೆಕೋಸ ಅನ್ಕೊಂಡ್ಬಿಟ್ಟಿಲ್ಲ ನೋಡಿ, ಅವಾಗಲೇ ನಾನು ಬಾಯಿ ಇಟ್ಕೊಂಡು ಕಚ್ತಾ ಇದೀನಿ
ಕಚ್ಬಿಟ್ಟು ಸತ್ತೋಗ್ಬಿಡ್ತಾರೆ ಬೇಗ. ನೋಡಿ, ಇದು ಅರ್ಧ ಕೆಜಿ ಅಂತೆ ಮಾಂಸ ನೋಡಿ, ಇಷ್ಟೇ
ಗೈಸ್. ಹ್ಮ್ ವಾಸನೆ ಇದನ್ನು
ಅಲ್ಲ, ಅರ್ಧ ಕೆಜಿನ ಕಾಲ್ ಕೆಜಿನ?
ಅರ್ಧ ಕೆಜಿ.
ಅವತ್ತಿಗೆ ನಾನು ಇವಾಗ ತಿನ್ಬಾರ್ದು ನೀನು ಒಂದ್ ಪೀಸು ಬೇಡ.
ನಾನು ಅವಾಗಿನ ಅಭ್ಯಾಸ ಇಲ್ಲ, ನಾನು ನಿಜ ತಿನ್ನಲ್ಲ.
ಹ್ಮ್ ಬೇಡ ತಿಂದ್ರೆ ಇಲ್ಲ, ನೀನ್ ತಿಂದ್ರೆ ನಾಳೆ ಬೆಳಗ್ಗೆ ಅಷ್ಟೇ ಬಾತ್ರೂಮಲ್ಲಿ ಇರ್ತೀಯ
ಏನೋ ನನ್ನ ಮಗಳು ಮನ್ಸು ಕೋಪ ಮಾಡ್ಕೋಬಾರ್ದು, ಬೇಜಾರಾಗ್ಬಾರ್ದು. ಡೈಲಿ ನಾನು ಎದ್ದು ಬೆಳಗ್ಗೆ ಬಾತ್ರೂಮ್ ಹೋಗೇ ಹೋಗ್ತೀನಿ.
ಅಲ್ವಾ? ಕರೆಕ್ಟ್. ಜಗತ್ತಿಗೆ ಗೊತ್ತು ಅವ್ರದ್ದು.
ಇದು ನೀನು ದರ್ಶನ್ ಫ್ಯಾನಾ ಜೊತೆ?
ನಾನು ಉಪೇಂದ್ರನ್ ಫ್ಯಾನ್ ಮೈನು, ಆಮೇಲೆ ಕಾಟೇರ ಮೂವಿ ನೋಡಿದ್ಮೇಲೆ ದರ್ಶನ್ ಫ್ಯಾನ್ ಜಾಸ್ತಿ.
ಹ್ಮ್ ನೀನು ದೀಪು?
ಓ ನಾನು ಗೈಸ್ ನೀವು ನಂಬ್ತಿರೋ ಬಿಡ್ತೀರ, ನಾನು ಅವಾಗಿಂದ ನಮ್ ಬಾಸ್ the boss
ಹೌದಾ? ಸಾಕು, ತುಂಬ ವಿಶ್ವವರ್ಧನ್ ಫ್ಯಾನ್ ನಾನು.
ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಬಾಸ್ ಆಚೆ ಬರ್ಬೇಕು.
ಹಾ, ಓಹೋ,
ಹ್ಮ್ ಚೆನ್ನಾಗೆಲ್ಲ ಫ್ರೈ ಆಗಿದೆಯಲ್ಲ, ಬೇಯಿಸಿರೋ ಮಟನ್ನ ಹಾಕೊಳ್ಳಿ, ಕಲಸಿ.
ಏನೋ ಹಿಡ್ಕೊಳ್ಳೋ ಕೊಡೆ ಅಲ್ಲಿ ಇಟ್ಬಿಟ್ಟು ಕೈ ಹಿಡ್ಕೊಬಿಡ್ಲಿ, ನಾನು ಕೈ ಹಿಡ್ಕೊಬಿಟ್ಟು ಸುಟ್ಕೊಬಿಡ್ಲಿ ಅಂತ ನಿನ್ ಖುಷಿ.
ಕೈ ಹಿಡ್ಕೋ.
ಏನೋ ನಂಗೆ ಮಟನ್ ತರಾನೇ ಅನ್ಸ್ತಾ ಇಲ್ಲ, ಇದಿಷ್ಟೇ ಇಷ್ಟ ಐತೆ.
ಅರ್ಧ ಕೆಜಿ ಮಟನ್ ಅದು.
ಇದು ಅರ್ಧ ಕೆಜಿ ಮಟನ್ ತರ ಐತ ಚಿನ್ನ.
ಇಲ್ಲ ಕೊಬ್ಬ ಬೇಕು.
ಆಮೇಲೆ ಹಾಕೋದು.
ಇದು ಯಾರಿಗೂ ಸಾಲಲ್ಲ ಒಂದ್ ಪೀಸು.
ಅದೇ ಇದನ್ನು ನೋಡ್ಬಿಟ್ಟು ಎರಡು ಪೀಸ್ ಕೊಟ್ಬಿಟ್ಟು ಆಮೇಲೆ ಎಲ್ಲ ಖಾಲಿ ಆಗೋಗಿದೆ ಅಂತ ಸುಳ್ಳು ಹೇಳೋದು.
ಒಂದ್ ಸ್ವಲ್ಪ ಎಣ್ಣೆ ಹಾಕೊಳ್ಳಿ.
ಮೇ ಅದು ಖಾರಿ ಬೋಟಿ ಸ್ವಲ್ಪ ಎಣ್ಣೆ, ಡ್ರೈ ಡ್ರೈ ಮಸಾಲೆ ಇರಬಾರ್ದು, ಒಂಚೂರು ಮಸಾಲೆನೇ ಇರಬಾರ್ದು ಅದ್ರಲ್ಲಿ, ಸ್ವಲ್ಪ ಡ್ರೈ.
ಇದು ಯಾರು ಹೇಳ್ಕೊಟ್ಟಿದ್ ನಿಂಗೆ? ನಿನ್ ಗಂಡನಾ?
ನಮ್ಮ ಅತ್ತೆ ಮಾಡೋ ರೀತಿ ನೋಡ್ಕೊಂಡು ನಾನು ಮಾಡ್ತಾ ಇರೋದು ಅಷ್ಟೆ.
ಹೆಂಗೋ ಕಲ್ತಿದ್ಯಲ್ಲ, ಚೆನ್ನಾಗೈತೆ.
ಅದೇ ನೀವೇನು ಹೇಳಿ, ನಮ್ ಜ್ಯೋತಿಗೆ ಬರೋ ಅಡುಗೆ ನಮ್ ದೀಪಗೂ ಬರಲ್ಲ, ದಿವಿಗೂ ಬರಲ್ಲ.
ಏಯ್ ಏನ್ ಸುಳ್ಳು ಹೇಳ್ತೀಯ ರೀ ನೀನು?
ನಮ್ಮ ದಿವ್ಯಾವಂತೂ ಮಾಡೋದೇ ಇಲ್ಲ.
ಏಯ್ ಜ್ಯೋತಿ, ನಿನ್ ಮನ್ಸ್ ಮುಟ್ಕೊಳ್ಳೋಣ, ನಾನ್ ಮಾಡಲ್ವೇನೆ ಚೆನ್ನಾಗಿ?
ಮನ್ಸು ಮುಟ್ಕೊಂಡು ಹೇಳ್ತೀನಿ.
ಮನ್ಸು ಮುಟ್ಕೊಂಡು ಹೇಳ್ತೀನಿ, ಚೆನ್ನಾಗಿ ಮಾಡ್ತಾಳೆ. ಮಟನ್ ಐಟಮ್ ಎಲ್ಲ ಏನು ಮಾಡಕ್ ಬರಲ್ಲ.
ನಂಗ್ ಬರಲ್ಲ ಗೈಸ್, ನಾನ್
ಅದೇ ನಾನು ಹೇಳ್ತಾ ಇರೋದು.
ಪೆಪ್ಪರ್
ತಿನ್ನಲ್ಲ.
ನಮ್
ಪೆಪ್ಪರ್
ಇವಾಗ ಹೇ ತೋರ್ಸು.
ನಮ್ಮ
ಒಂದು ಚಿಟಿಕೆ ಪೆಪ್ಪರ್,
ಪೆಪ್ಪರ್ ಚಿಟಿಕೆ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕೊಳ್ಬೇಕಂದ್ರೆ.
ಹಾ ಸ್ವಲ್ಪ ಪೆಪ್ಪರ್ ಹಾಕೊಳ್ಳಿ, ಖಾರ ಇರುತ್ತೆ ಹಸಿಮೆಣಸಿನ್ಕಾಯಿ. ಗೈಸ್ ಯಾಕೋ ನೋಡ್ಕೊಂಡು ಹಾಕೊಳ್ಳಿ, ಯಾಕಂದ್ರೆ ಮಕ್ಳುನು ತಿನ್ಬೇಕಲ್ವಾ. ಹಸಿಮೆಣಸಿನ್ಕಾಯಿನೂ ಹಾಕಿರ್ತೀರಾ, ಪೆಪ್ಪರ್ ಪೌಡರ್ ಹಾಕಿದ್ರೆ ಇನ್ನೂ ಸ್ವಲ್ಪ ಖಾರ ಜಾಸ್ತಿ ಹಿಡಿಯುತ್ತೆ.
ಹೌದು,
ಒಂಚೂರು ನೋಡ್ಕೊಂಡು ಹಾಕೊಳ್ಳಿ, ಮಕ್ಳೆಲ್ಲ ತಿನ್ಬೇಕು. ಆದ್ರೆ ಆ ಕೋತಿಗೆ ಏನು ಗೊತ್ತಾಗಲ್ಲ.
ಕೋತಿ ಅಂತೆ ಕೋತಿ ಮುಚ್ಕೊಂಡು ತಿಂದೆದೋಳು. ಧನ್ಯ ಧನಿಯಾ ಪೌಡರ್ ಸ್ವಲ್ಪ
ಸ್ವಲ್ಪ ಧನಿಯಾ ಪೌಡರ್ ಗೈಸ್.
ಸ್ವಲ್ಪ ಎರಡು ಸ್ಪೂನ್ ಅಷ್ಟು ಧನಿಯಾ ಪೌಡರ್,
ಆ ಸ್ಪೂನ್ ಪ್ರಕಾರ ಹೇಳು, ಅವ್ರಿಗೂ ಗೊತ್ತಾಗುತ್ತೆ. ಅರ್ಧ ಕೆಜಿಗೆ ಎಷ್ಟೆಷ್ಟು ಸ್ಪೂನು, ಎಷ್ಟೆಷ್ಟು
ಎರಡು ಸ್ಪೂನು ಧನಿಯಾ ಪುಡಿ, ಎರಡು ಸ್ಪೂನು ಮಟನ್ ಪೌಡರ್, ಮಟನ್ ಮಸಾಲಾನೇ ಸಿಗುತ್ತೆ ಅದು ಎರಡು ಸ್ಪೂನು,
ಅರ್ಧ ಕೆಜಿ ಮಟನ್ಗೆ.
ಎರಡು ಸ್ಪೂನ್ ಹತ್ತು ಸ್ಪೂನ್ ಹಾಕ್ಬಿಟ್ಟು
ಇಲ್ಲ ಎರಡು ಸ್ಪೂನ್. ಅದಾದಮೇಲೆ ಒಂದು ಚಿಟಿಕೆ ಅಷ್ಟು, ಕಮ್ಮಿ ಮಾಡೋ ಅಷ್ಟು ಕಾಮನ್ ಸೆನ್ಸು ಅವಳಿಗೆ ಗೊತ್ತಿಲ್ಲ, ಏನು ಮಾಡೋಣ.
ಏ ಸೀದೋಗ್ತೈತೆ ಜ್ಯೋತಿ, ಕಮ್ಮಿ ಮಾಡು.
ಸ್ವಲ್ಪ ಗರಂ ಮಸಾಲ,
ನಮ್ ದಿವ್ಯನ ಅಡ್ಗೆ ಮಾಡಕ್ ಬಿಟ್ಬಿಟ್ರೆ ಇಲ್ಲೋಡಿಲ್ಲಿ, ಇಲ್ಲೋಡಜ್ಜ ಮಾಡ್ತಾ ಇರ್ತಾಳ. ಹಾ ಹಿಂಗೆ ಮಾಡ್ತಾ ಇರ್ತಾಳ,
ಅವಳು ಯಾಕೆ ಹೇಳು ಆತರ ಮಾಡೋದು?
ಹಿಂಗೆ ಮಾಡ್ತಾಳ.
ಅಲ್ಲಿ ಯಾಕೆ ಮಾಡೋದು?
ಇಲ್ಲೋಡು
ಅವಳು ಯಾವಾಗ ಹೋಟ್ಲಲ್ಲಿ ತಿಂದಿ
ಸ್ವಲ್ಪ ಮನೇಲಿ ಮಾಡ್ಕೊಂಡಿರೋ ಸಾಂಬಾರ್ ಪುಡಿ ಸ್ವಲ್ಪ,
ಸ್ವಲ್ಪ ಒಂದಂದ್ರೆ ಏನೊಂದು ಒಂದ್ ಸ್ಪೂನ್ ಗೈಸ್, ಎರಡ್ ಸ್ಪೂನ್ ಧನಿಯಾ ಪುಡಿ, ಎರಡ್ ಸ್ಪೂನು ಮಟನ್ ಮಸಾಲ, ಒಂದು ಒಂದ್ ಒಂದು ಎರಡು ಎರಡ್ ಸ್ಪೂನ್ ಅಷ್ಟು ಪೆಪ್ಪರ್ ಪುಡಿ, ಆಮೇಲೆ ಇನ್ನೇನು ಹಾ ಎರಡೆರಡು ಸ್ಪೂನ್.
ಒಂದು ಸ್ಪೂನ್ ಗರಂ ಮಸಾಲ, ಧನಿಯಾ ಪುಡಿ ಎರಡೆರಡು ಸ್ಪೂನು. ಸ್ವಲ್ಪ ಚೆನ್ನಾಗೆ ಫ್ರೈ ಆಗಲಿ ಮಸಾಲೆ.
ಅರ್ಧ ಕೆಜಿ ಮಟನ್ಗೆ ಇಷ್ಟು ಹಾಕೊಂಡ್ರೆ ಓಕೆ ಸಾಕು.
ನಾವು ತಗೊಂಡಿದ್ವಲ್ಲ ಮಟನ್ ನೀರು ಬೇಯಿಸಿದೀವಲ್ಲ
ನಾವ್ ಎಷ್ಟು ತಗೊಂಡ್ವಿ
ಸೂಪು
ಸೂಪು, ಅದು ಮಸಾಲೆ ಡ್ರೈ ಆಗಬೇಕಲ್ಲ, ಸ್ವಲ್ಪ ಹಾಕೋಣ. ಇಷ್ಟು ಸಾಕು. ಚೆನ್ನಾಗಿ ಮಸಾಲೆ ಮಟನ್ಗೆ ಇಟ್ಕೊಳುತ್ತೆ, ಚೆನ್ನಾಗಿ ಕುದಿಲಿ.
ಇದೆ ನೋಡಿ ಗೈಸ್, ಎಲ್ಲ ಮಸಾಲೆ ಎಲ್ಲ ಹಾಕಿ ನೋಡಿ ಇವಾಗ ಅದು ಸೂಪ್ ಅಲ್ವೇನೆ
ನಿಂಬೆಹಣ್ಣು ರಸ ಅರ್ಧ ಹಿಂಡ್ಕೊಂಡ್ರೆ ಆಯ್ತು ಇದಕ್ಕೆ.
ಇದಕ್ಕಾಯ್ತಾ. ಇವಾಗ ಇನ್ನ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕು, ಅದು ಗಟ್ಟಿ ಆಗ್ಬೇಕು ಚೆನ್ನಾಗಿ.
ಬೇಯ್ಬೇಕು ಚೆನ್ನಾಗಿ ಕುಬ್ಬಾಕ್ತೀವಲ್ಲ.
ಕೊಬ್ಬು ಹಾಕಿದ್ಯಾ?
ಹ್ಞೂ ಹಾಕ ಪ್ಲೇಟ್ ಮುಚ್ಬಿಡಿ.
ಹಾಕ್ಬಿಟ್ಟ
ಮುಚ್ಚ
ಕೊಬ್ಬು ನೋಡಿ ಗೈಸ್, ಕೊಬ್ಬು ಹಾಕ್ಬಿಟ್ಟಿದೀವಿ ನೋಡಿ.
ಇದೇ ಕೊಬ್ಬು. ನಾನು ಅವಾಗ್ಲೇ ಎಲೆಕೋಸು ಅನ್ಕೊಂಡ್ ತಿಂದಲ್ಲ, ಅದೇ ಕೊಬ್ಬಿದು. ಅದೇ ಕೊಬ್ಬಿಗೆ ಚಿನ್ನ ತೇಲ್ತಾ ಇರುತ್ತೆ ನೋಡು. ಆವಾಗ್ಲೇ ನನ್ಗೆ ಅದ್ ತಿನ್ ಅದ್ ನೋಡ್ದಾಗೆ ನನ್ಗೆ ಮಟನ್ ತಿನ್ಬೇಕು ಅಂತ ಆಸೆ ಬರ್ತಾ ಇರ್ಲಿಲ್ಲ. ಇವಾಗ ಚೆನ್ನಾಗಿ ಫ್ರೈ ಆಗ್ಬೇಕು ಗೈಸ್. ಇವಾಗ ಒಂದ್ ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಆಗ್ಲಿ, ಮತ್ತೆ ಆಮೇಲೆ ಅದ್ ಹೆಂಗಾಗಿದೆ ಅಂತ ಕಂಪ್ಲೀಟ್ ಡೀಟೇಲ್ಸ್ ತೋರಿಸ್ತೀನಿ.
ಬರುತ್ತೆ ರೋಸ್ ಥರದ್ದು ಅದಲ್ಲ, ಮೇಲ್ಗಡೆ ಇಡಕ್ಕೆ.
ಸೊ ಗೈಸ್ ನೋಡಿ, ಫೈನಲಿ ಎಲ್ಲ ಕಂಪ್ಲೀಟ್ ಏನದು ನಾವು ಹಾಕಿದ್ವಲ್ಲ ನೀ ಅದೇನದು ಹಾಕಿ ನೋಡಿ, ಕರೆಕ್ಟಾಗಿ ಎಲ್ಲ ಡ್ರೈ ಆಗಿದೆ ಕಂಪ್ಲೀಟ್. ನೋಡಿ, ನೀಟಾಗಿ ಎಣ್ಣೆ ಬಿಟ್ಕೊಂಡಿದೆ ನೋಡೇ ಜ್ಯೋತಿ, ಇಷ್ಟೇ ಅಲ್ವಾ ಇದು?
ಹ್ಮ್
ಹ್ಮ್ ಈಗ ಟೇಸ್ಟ್ ಹೆಂಗಿದೆ ಅಂತ
ನೋಡುವ. ತಿನ್ನಲ್ಲ ಮಟನ್ ನೋಡು.
ಗೈಸ್. ನಾನು ಅವಾಗ್ಲೇ ಹೇಳಿಲ್ವಾ ಖಾರ ಬೋಟಿ ತಿಂತೀನಿ ಅಂತ. ಖಾರಿ ಬೋಟಿ, ಖಾರಿ ಬೋಟಿ ಹೆಂಗಿದೆ ಚಿನ್ನ ಟೇಸ್ಟು?
ಸಕ್ಕತ್ತಾಗೈತೆ.
ಹಾ ಹ್ಞೂ ಎದ್ದ ನಮ್ಮ ಪಾಪು ಜ್ಯೋತಿ ತಿನ್ಬೇಕಾದ್ರೇನೆ ಎದೊಳೋದು ಪಾಪಚ್ಚಿ.
ಹ್ಞೂ,
ಹೆಂಗಿದೆ ಸಿರಿ? ಸೂಪರಾ? ಹಾ ಸೂಪರ್.
ತೋರ್ಸಿ ಹಿಂಗೆ ಬೆಳ್ಳು.
ನಮ್ಮ ಸಿರಿ ಹೇರ್ ಕಟ್ ನೋಡಿ guys. Siri hair cut baby cutting ಅಂತೆ ಅದು, ಏನ್ ಕತೆನೋ ಗೊತ್ತಿಲ್ಲ.
ಅವನು ಸಕ್ಕತ್ತಾಗಿ ಹೇಳ್ದಲ್ಲ ಲಾಸ್ಟಲ್ಲಿ.
ಎಲ್ಲೋ ಒಂದು ಅರ್ಜೆಂಟಾಗಿ ಹೆಂಗೋ ಒಂದು ಮಾಡಿಸ್ಬಿಟ್ವಿ ನೋಡಿ. ಈ ಗುಂಡ ಗುಂಡ ಗುಂಡ
ಆಯ್ತು ಸರಿ ಅಂತದಿ.
ಹೆಂಗೈತಮ್ಮ?
ಸೂಪರಾಗೈತೆ, ಚೆನ್ನಾಗಿದೆ.
ಹ್ಮ್
ಸೊಪ್ಪು ಸಾರು ಸೊಪ್ಪು ಸಾರು
ಅವ್ರ ಲೈಫಲ್ಲಿ ಯಾವತ್ತೂ ಅವರು ತಿಂದಿರಲ್ಲ ಈ ಥರ ಊಟ.
ಹ್ಮ್
ಅನ್ನಕ್ಕೂ ಚೆನ್ನಾಗಿದೆ.
ಈ ಥರ ಊಟ ಯಾವತ್ತು, ಈ ಥರ ಊಟ ಅವ್ರ ಗಂಡ ಕೂಡ ಯಾರು ಕೂಡ ಹಾಕಿರಲ್ಲ ಅವರು.
ಇನ್ಮೇಲೆ ಚಿಕನ್ ಬದಲು ಇದೇ ತರಬೇಕು, ಚಿಕನ್ ಬದಲು ಇದೇ ತರಬೇಕು.
ಮಟನ್.
ಚೆನ್ನಾಗಾಯ್ತಾ ಒಟ್ನಲ್ಲಿ?
ಹ್ಞೂ, ಒಂದು ಒಂದು ಎರಡು ಕೆ ಜಿ ಹೊಡ್ಸೋ ಬದಲು ಅರ್ಧ ಕೆ ಜಿ.
ನಮ್ಮ ಮನೇಲಿ ಇವತ್ತು ಸೊಪ್ಪು ಸಾರು, ಮುದ್ದೆ ಮತ್ತೆ ರೈಸ್, ಆಮೇಲೆ ಅದ್ರ ಜೊತೆ ನೆಂಚ್ಕೊಳ್ಳೋಕ್ಕೆ ಖಾರಿ ಬೋಟಿ. ಇವತ್ತಿನ ನಮ್ಮನೆ full meals. So guys finally ಖಾರಿ ಬೋಟಿ ಆಯ್ತು, ಮುಗೀತು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಅಂಡ್ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡಿ ಮಟನ್.
ಇದೇನಾದ್ರು ರೆಸಿಪಿ ನಿಮ್ಗೆ ಇಷ್ಟ ಆಯ್ತು ಅನ್ಸಿದ್ರೆ
ನಿಮಗೂ ಬೇಕು ಅಂದರೆ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಮಜಾ ಮಾಡಿ, ಸುಖವಾಗಿ ನಿದ್ದೆ ಮಾಡಿ.
<laughs> ನಮ್ ಜ್ಯೋತಿ ಡೈಲಾಗ್ ಫೈನಲಿ ಅದು ಇನ್ನೇ ಇದೊಂದೇ ತಿಂಗಳು ಅನ್ಸುತ್ತೆ ಅವಳು ಡೈಲಾಗ್ ಹೊಡಿಯೋದಿದು. ಆಮೇಲೆ ನೆಕ್ಸ್ಟ್ ಅವಳು ಊರಿಗೆ ಹೋದಾಗ ನಾವು ವ್ಲಾಗ್ಗಳು ಮಾಡೋದು.
ಅಲ್ಲಿಗೆ ಬಂದಾಗ, ನಮ್ಮ ಮನೆಗೆ ಬಂದಾಗ, ಇಲ್ಲಾಂದರೆ ನಮ್ಮಮ್ಮ ಮನೆಗೆ ಬಂದಾಗ ನಾನು ರಿಟರ್ನ್. ಬೇಜಾರು, ನಮ್ಮಮ್ಮನ ಬಿಟ್ಟು ಹೋಗ್ತಾ ಇದ್ನಲ್ಲ ಎಲ್ಲರನ್ನೂ, ಏನು ಮಾಡೋಕ್ಕಾಗಲ್ಲ.
ಫೀಲಿಂಗ್ ಪಾಪ ನನ್ನ ತಂಗಿಗೆ ತುಂಬಾ. ಸೊ ಗೈಸ್ ನೆಕ್ಸ್ಟ್ ವಿಡಿಯೋನೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ
Take care, bye, love you all, bye.
bye.